ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸ್ಥಳೀಯ ಪೊಲೀಸ್ ಠಾಣೆಯಿಂದ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯಲ್ಲಿ ಗುರುವಾರ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಿಎಸ್ಐ ಜಿ ಪಾಂಡುರಂಗಪ್ಪ ಮಾತನಾಡಿ, ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದು, ಶಾಂತಿ ಕಾಪಾಡುವಂತಹ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತದೆ. ಆದರೆ ಯಾವಾಗಲೂ ಅಪರಾಧವನ್ನ ಪರಿಣಾಮಕಾರಿಯಾಗಿ ತಡೆಗಟ್ಟಲು ಹಾಗೂ ಅದನ್ನ ಪತ್ತೆ ಹಚ್ಚುವಲ್ಲಿ ಸಾರ್ವಜನಿಕರ ಸಹಕಾರವೂ ಅಗತ್ಯ. ಹಾಗಾಗಿ ಕೇವಲ ಪೊಲೀಸರಿಂದ ಅಪರಾಧಗಳ ತಡೆ ಸಾಧ್ಯವಿಲ್ಲ, ಇದಕ್ಕೆ ಸಾರ್ವಜನಿಕರ ಸಹಕಾರವೂ ಮುಖ್ಯ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಡಿಸೆಂಬರ್ ಮಾಹೆಯನ್ನ ಅಪರಾಧ ಮಾಸಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ ಎಂದಿದ್ದಾರೆ. ಪ್ರಸ್ತುತ ಸಮಾಜದಲ್ಲಿ ಒಂದಲ್ಲ ಒಂದು ರೀತಿಯ ಅಪರಾಧಗಳು ಆಗುತ್ತಾ ಇವೆ. ಕಾನೂನಿನ ಬಗ್ಗೆ ಅರಿವಿರುವವರು ತಾತ್ಸಾರ ಮನೋಭಾವನೆಯೇ ಇದಕ್ಕೆ ಕಾರಣ. ಇಂತಹ ಪ್ರಕರಣಗಳ ಬಗ್ಗೆ ವಿದ್ಯಾರ್ಥಿ, ಸಾರ್ವಜನಿಕ ವಲಯದಲ್ಲಿ ಜಾಗೃತಿ ಮೂಡಿಸಿ ಅಪರಾಧ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಅಪರಾಧ ತಡೆಗಟ್ಟುವ ಮಾಸಾಚರಣೆ ಆಯೋಜಿಸಲಾಗಿದೆ. ವಿದ್ಯಾರ್ಥಿ ಸಮೂಹದ ಮೇಲೆ ಅಪರಾಧ ತಡೆಗಟ್ಟುವ ಗುರುತರ ಜವಾಬ್ದಾರಿ ಇದ್ದು, ಮೊದಲು ವಿದ್ಯಾರ್ಥಿಗಳು ಜಾಗೃತಿಗೊಂಡು ಸಾರ್ವಜನಿಕರಿಗೆ ತಿಳಿ ಹೇಳಬೇಕು. ಇಂದು ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ಲೈಂಗಿಕ ಕಿರುಕುಳ ಮತ್ತಿತರ ದೌರ್ಜನ್ಯಗಳ ಬಗ್ಗೆ ಸದಾ ಜಾಗೃತಿ ವಹಿಸಬೇಕು. 18 ವರ್ಷದೊಳಗಿನ ಹೆಣ್ಣು ಮಕ್ಕಳು ಪ್ರೀತಿ ಪ್ರೇಮಕ್ಕೆ ಬಲಿಯಾಗದೆ ತಮ್ಮ ಜೀವನವನ್ನ ಕಟ್ಟಿಕೊಳ್ಳಬೇಕು. ಉನ್ನತ ವ್ಯಾಸಂಗದ ಕಡೆ ಮುಖ ಮಾಡಿ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದ್ದಾರೆ. ಮನೆಯಿಂದ ಅನ್ಯ ಕಾರ್ಯಗಳ ನಿಮಿತ್ತ ಬೇರೆ ಊರಿಗೆ ಹೋಗುವ ಸಮಯದಲ್ಲಿ ಮನೆಗೆ ಇಂಟರ್ಲಾಕ್ ಮಾಡಬೇಕು. ಮನೆಗಳಿಗೆ ಬೀಗ ಹಾಕಿ ಬೇರೆಡೆಗೆ ಹೋಗುವಾಗ ಪೊಲೀಸ್ ಠಾಣೆಗೆ ಲಿಖಿತ ಪತ್ರದೊಂದಿಗೆ ಮಾಹಿತಿ ನೀಡಬೇಕು. ಮನೆಯಲ್ಲಿ ನಗದು ಹಣ ಮತ್ತು ಒಡವೆಗಳನ್ನು ಸುರಕ್ಷಿತ ಜಾಗದಲ್ಲಿ ಇಟ್ಟು ತೆರಳಬೇಕು. ರಸ್ತೆ ಬದಿಯಲ್ಲಿ ಜಾನುವಾರುಗಳನ್ನು ಕಟ್ಟಿದ್ದಲ್ಲಿ ಕಳ್ಳರು ಕುರಿ, ಮೇಕೆ, ದನ, ಕರುಗಳನ್ನು ಕದಿಯಲು ಸುಲಭವಾಗುತ್ತದೆ. ಹಾಗಾಗಿ ರೈತರು ದನ ಕರುಗಳನ್ನು ಕಟ್ಟುವಾಗ ಜಾಗ್ರತೆ ವಹಿಸಬೇಕು ಮತ್ತು ಸಿಸಿಟಿವಿ ಅಳವಡಿಸಬೇಕು ಎಂದು ತಿಳಿಸಿದ್ದಾರೆ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಎಂವೈಟಿ ಸ್ವಾಮಿ, ಮುಖ್ಯ ಶಿಕ್ಷಕ ರಮೇಶ್, ಸಹ ಶಿಕ್ಷಕ ಫಣೀಂದ್ರ ಕುಮಾರ್, ಈರಣ್ಣ, ಬಸವರಾಜ್, ವೀರೇಶ್, ಮಾರುತಿ, ಉಮೇಶ್, ರಾಜಣ್ಣ, ತಿಮ್ರಾಜ್, ನಾಯಕನಹಟ್ಟಿ ಪೋಲೀಸ್ ಠಾಣೆಯ ಸಿಬ್ಬಂದಿ ಅಣ್ಣಪ್ಪ ನಾಯ್ಕ, ಕುಮಾರ್ ದೇವರಾಜ್, ಕೋಟೆ, ವೀರೇಶ್, ಮಹೇಶ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
18 ವರ್ಷದ ಒಳಗಡೆ ಇರ್ತಕ್ಕಂಥ ಈ ಹೆಣ್ಣು ಮಕ್ಕಳು ಅಂದರೆ 18 ವರ್ಷ ಕಂಪ್ಲೀಟ್ ಆಗಿ 19 ವರ್ಷಕ್ಕೆ ಬಿದ್ದರೆ ಮಾತ್ರ ತಾವು ಕಾನೂನುಬದ್ಧವಾಗಿ ಮದುವೆ ಆಗಲಿಕ್ಕೆ ಅರ್ಹರಾಗ್ತೀರ. ಅದೇ ರೀತಿಯಾಗಿ ಗಂಡು ಮಕ್ಕಳಿಗೆ 21 ವರ್ಷ ವಯಸ್ಸಾಗಬೇಕು. 21 ಕಂಪ್ಲೀಟ್ ಆಗಿ 22 ವರ್ಷಕ್ಕೆ ಬಿದ್ದಾಗ ಮಾತ್ರ ತಾವು ಕಾನೂನುಬದ್ಧವಾಗಿ ಮದುವೆ ಆಗಲಿಕ್ಕೆ ಅರ್ಹರು. ಅದರ ಒಳಗೆ ಏನಾದರೂ ನೀವು ಮದುವೆ ಆದರೂ ಕೂಡ ಕಾನೂನು ಪ್ರಕಾರ ಅದು ಅಪರಾಧ ಆಗುತ್ತೆ. ಮತ್ತು ಅದು ಮದುವೆ ಆದರೂ ಕೂಡ ಅದು ಸಿಂಧು ಆಗೋದಿಲ್ಲ, ಅಸಿಂಧು, ಅದು ಮ್ಯಾರೇಜ್ ಅಂತ ಅನ್ಸ್ಕೊಳ್ಳೋದಿಲ್ಲ.
ಆ ರೀತಿ ಏನಾದರೂ ಬಾಲ್ಯ ವಿವಾಹ ಆಗಿದ್ದೆ ಆದ್ರೆ ನಿಮಗೆ ಫೋನ್ ನಂಬರ್ ಗೊತ್ತಿದೆ, 1098, 1098. ಸಿಂಪಲ್ ಆಗಿ ಜ್ಞಾಪಕ ಇಟ್ಕೋಬೇಕಂದ್ರೆ 1098 ಈ ನಂಬರ್ಗೆ ತಾವು ಫೋನ್ ಮಾಡಿ ಹೇಳ್ಬೇಕು. ಯಾಕೆ ಬಾಲ್ಯ ವಿವಾಹ ಮಾಡಬಾರ್ದು? ಬಾಲ್ಯ ವಿವಾಹ ಮೊದಲು ಮಾಡ್ತಾ ಇದ್ರು, ಇನ್ನ ಹೊಟ್ಟೆ ಹುಟ್ಟಿರ್ತಕ್ಕಂಥ ಕೂಸು ತೊಟ್ಟಲದಲ್ಲಿ ಇರ್ಬೇಕಾದ್ರೂ ಕೂಡ ಯಾರು ಸೋದರ ಮಾವನಿಗೂ ಅವ್ರಿಗೂ ಇವ್ರಿಗೂ ಆಲ್ರೆಡಿ ಮದುವೆ ಮಾಡ್ತಾ ಇದ್ರು. ಸೊ ಅವ್ರು ಯಾವಾಗ ವಯಸ್ಕರಾಗಿ ಬೆಳೀತಾರೋ, ಬೆಳೆದಿದ್ದಾದ್ಮೇಲೆ ಅವ್ರಿಗೆ ಇಷ್ಟ ಇರುತ್ತೋ ಇಲ್ವೋ, ಅವ್ರದ್ದೇ ಆಗ್ತಕ್ಕಂಥ ಆಸೆ ಆಕಾಂಕ್ಷೆ ಇರುತ್ತೆ. ಈಗ ನಿಮಗೆ ಬುದ್ಧಿನೇ ಬಂದಿರಲ್ಲ, ನಿಮ್ಮ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳುವಂಥ ಶಕ್ತಿನೇ ಬರಲ್ಲ. ಆ ಸಮಯದಲ್ಲಿ ಮದುವೆ ಮಾಡೋದ್ರಿಂದ ನಿಮಗೆ ವಯಸ್ಕರ ಆದ್ಮೇಲೆ ಸಮಸ್ಯೆ ಆಗುತ್ತೆ. ಮತ್ತೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡೋದ್ರಿಂದ ಸಾಕಷ್ಟು ವೈದ್ಯಕೀಯ ವಿಷಯಗಳು ಕೂಡ ಇದೆ. ಏನಂದ್ರೆ ಈ ಹೆರಿಗೆ ಆಗ್ಬೇಕಾದ್ರೆ ಚಿಕ್ಕ ವಯಸ್ಸು ಅಂದ್ರೆ ಅವರು ಫಿಸಿಕಲಿ ಇನ್ನೂ ಡೆವಲಪ್ಮೆಂಟ್ ಆಗಿರೋದಿಲ್ಲ. ಫಿಸಿಕಲಿ ಡೆವಲಪ್ ಆಗೋಕೆ ಮುಂಚೆನೆ ಮದುವೆ ಆಗೋದ್ರಿಂದ ಈ ಹೆರಿಗೆ ಸಮಯದಲ್ಲಿ ಸಾಕಷ್ಟು ತಾಯಿ ಮತ್ತು ಮಗು ಸಾವು ಉಂಟಾಗೋ ಚಾನ್ಸಸ್ ತುಂಬಾ ಇದೆ. ಸೊ ವೈದ್ಯಕೀಯ ವಿಷಯ ಸಮಸ್ಯೆ ಆಗುತ್ತೆ ಅಂತಕ್ಕಂಥ ಒಂದು ಕಾರಣಕ್ಕೋಸ್ಕರ ಏನು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ಮಾಡಿದ್ದಾರೆ. ಸೊ ಮತ್ತೆ ಅದೇ ರೀತಿಯಾಗಿ ಯಾರು ಮದುವೆಯಲ್ಲಿ ಪೂಜಾರಿ ಬಂದಿರ್ತಾರೆ ಮದುವೆ ಮಾಡ್ಲಿಕ್ಕೆ, ಅವರು ಆ ಕಡೆ ಅಪ್ಪ ಅಮ್ಮ ಯಾರು ಈ ಹೆಣ್ಣಿನ ಕಡೆಯವರು ತಂದೆ ತಾಯಿ ಪೋಷಕರು ಯಾರು ಇರ್ತಾರೆ ಅವರು, ಮತ್ತೆ ಗಂಡಿನ ಕಡೆಯವರು ಪೋಷಕರು ಯಾರು ಇರ್ತಾರೆ. ಆ ಒಂದು ಕೇಸ್ನಲ್ಲಿ 120 ಜನಕ್ಕೆ ಮಾಡಿದ್ದಾರೆ ಆರೋಪಗಳನ್ನು, ಬರೀ ಬಾಲ್ಯ ವಿವಾಹ ನಿಷೇಧ ಕಾಯ್ದೆನಲ್ಲಿ. ಅಂದ್ರೆ ಆ ಮದುವೆ ಮಾಡಕ್ ಬಂದಿರತಕ್ಕಂಥ ಪೂಜಾರಿಯಿಂದ ಹಿಡಿದು ಯಾರು ಅಡಿಗೆ ಭಟ್ರು ಅಡಿಗೆ ಮಾಡಕ್ ಬಂದಿದ್ರು, ಶಾಮ್ಯಾನ ಹಾಕ್ತಕ್ಕಂಥವ್ರು, ಏನು ಮೇಳ ಓದ್ಲಿಕ್ಕೆ ಬಂದಿರ್ತಾರಲ್ಲ ಅವರು, ಯಾರ್ಯಾರು ಬಂದಿರ್ತಾರೆ ಕೆಲ್ಸಕ್ಕಾಗಿರ್ಬೋದು, ಅದಕ್ಕೆ ಸಹಕಾರ ಮಾಡಿರ್ತಕ್ಕಂಥವ್ರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ರಿಗೂ ಕೂಡ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಶಿಕ್ಷೆ ಇದೆ. ಮತ್ತೆ ಅದೇ ರೀತಿಯಾಗಿ ಪೋಕ್ಸೋ ಕಾಯ್ದೆ ನಿಮಗೆಲ್ಲ ಗೊತ್ತಿದೆ. ಪೋಕ್ಸೋ ಕಾಯ್ದೆ ಏನು, 18 ವರ್ಷದ ಒಳಗಡೆ ಇರ್ತಕ್ಕಂಥ ಮಗು, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಲಿಂಗಭೇದ ಇಲ್ಲ. ಆ ಮಗುಗೆ ಏನಾದರೂ ಲೈಂಗಿಕವಾಗಿ ಕಿರುಕುಳ ಕೊಟ್ರೆ, ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸಿದ್ದೆ ಆದ್ರೆ ಅಂಥವ್ರಿಗೆ ಸುಮಾರು 20 ವರ್ಷಗಳ ಕಾಲ ಅಥವಾ ಗಲ್ಲಿಗೆ ಹಾಕುವಂತ ಶಿಕ್ಷೆ ಕೂಡ ಇದೆ. ಆದ್ದರಿಂದ ಯಾರೂ ಕೂಡ 18 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯಕ್ಕೆ ಎಡೆ ಮಾಡಿ ಕೊಡಬಾರ್ದು. ಇದರಲ್ಲಿ ಬೇಲು ಇಲ್ಲ, ನಾನ್ ಬೇಲಬಲ್ ಅಫೆನ್ಸ್. ಸೊ ಅಂದ್ರೆ ಕೆಲವರು ಹೇಳ್ತಾರೆ, ಹುಡುಗರಿಗೆ ಗೊತ್ತಿರೋದಿಲ್ಲ, ಎಸ್ಪೆಷಲಿ ಹುಡುಗರು. ಮಖ ಬಗ್ಗಿಸ್ಬೇಡ್ರಿ, ಎತ್ತಿ ಕೇಳಿ ಸ್ವಲ್ಪ. ನೀವು ಎಸ್ಪೆಷಲಿ ಹುಡುಗರು ಏನಿದ್ದೀರಾ, ನೀವು ಈ ಎತ್ತರವಾಗಿರ್ಬೇಕು. ಕೆಲವು ಸಾರಿ ಏನಾಗುತ್ತೆ, ಇಲ್ಲ ಸರ್, ಆ ಹುಡುಗಿ 18 ವರ್ಷ ಒಳಗಡೆ ಹುಡುಗಿನೇ ಸರ್, ಗೊತ್ತಿತ್ತು, ಆ ಹುಡುಗಿ ನೀನು ಬರಲಿಲ್ಲ, ನನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ವಿಷ ಕುಡಿತೀನಿ ಅಂದ್ಲು ಸರ್, ಅದಕ್ಕೆ ನಾನು ಕರ್ಕೊಂಡು ಹೋದೆ ಸರ್. ಏನು ಕಾನೂನಲ್ಲಿ ಏನಿದೆ? ಕಾನೂನಲ್ಲಿ ಏನಿದೆ ಅಂದ್ರೆ 18 ವರ್ಷದ ಒಳಗಡೆ ಇರ್ತಕ್ಕಂಥ ಮಗು, ಸೊ ಮಗುಗೆ ಇನ್ನು ಮಾನಸಿಕವಾಗಿ ಜ್ಞಾನ ಇರಲ್ಲ, ಪರಿಪಕ್ವವಾಗಿರಲ್ಲ. ಅಂದ್ರೆ ಇಲ್ಲಿ ಮಗುವಿನ ಒಪ್ಪಿಗೆ ಇರಲಿ, ಒಪ್ಪಿಗೆ ಇರದೇ ಇರಲಿ, with concern or without concern ಇದ್ರೂ ಕೂಡ ಇದು ಯಾರ್ದು ಅಪರಾಧ ಆಗೋದು? ಗಂಡು ಮಕ್ಕಳದ್ದು ಅಪರಾಧ, ಹೆಣ್ಮಕ್ಳದಲ್ಲ. ಅರ್ಥ ಆಯ್ತಾ? ಕೇವಲ ನೀವು ಮಾತಾಡಿದ್ರೆ ಸಾಕು ನೋಡಿ, ನಿಮಗೆ ಈಗ ನಗು ಬರುತ್ತೆ. ಸೊ.